ವಿತೌಟ್ ಪ್ರೊವೊಕೇಶನ್ ನನಗೆ ನಾಯಿ ಅಂದ್ಬಿಟ್ರು, ನಾವು ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ವು ಅಂತ ಎಲ್ಲ ಸುಳ್ಳು ಹೇಳ್ಕೊಂಡು ಓಡಾಡಿದವರು ಇವತ್ತು ಅದೇ ನಾಯಿ ಪದವನ್ನ ಹೆಂಗ್ ಹೇಳ್ತಾ ಇದ್ದಾರೆ ನೋಡಿ.
ಅಂದ್ರೆ ಇದು ಅಧಿಕೃತ ಅಧ್ಯಕ್ಷರೇ, ಅಂದ್ರೆ ಇದನ್ನ ಮಾನ್ಯತೆ ಮಾಡ್ತೀರಾ ನೀವು?
ಆ, ನಾಯಿ ಅಂದ್ರೆ ಅದೇನು ಅನ್ಯತಾ ಅಲ್ಲ, ನಾಯಿಯೇ ನಾರಾಯಣ, ನನ್ನ ಹೆಸರು ನಾರಾಯಣ ಸ್ವಾಮಿ
ಅದೆಲ್ಲ
ಅದನ್ನ
ಅಂದ್ರು.
ಗೊತ್ತಿದೆ.
ಆಮೇಲೆ ಹೇಳಿ
ನಾವು ಪ್ರತಿಭಟನೆಯಲ್ಲಿದ್ದಾಗ ನೀವು ಶಿವಲಿಂಗೇಗೌಡರಿಗೆ ಮಾತಾಡ್ಲಿಕ್ಕೆ ಕೊಟ್ಟಾಗ ಅವ್ರು ಏನೇನ್ ಮಾತಾಡಿದ್ದಾರೆ ಅನ್ನುವಂಥದ್ದು ಗೊತ್ತಿದೆ. ಆ ಶಬ್ದಗಳನ್ನ ನೀವು ಮಾನ್ಯ ಮಾಡ್ತೀರಿ ಅಂತಾದ್ರೆ, ಒಂದ್ ನಿಮಿಷ ಪೂರ್ತಿ ಮುಗಿಸ್ತೀನಿ, ನೀವು ಮಾನ್ಯ ಮಾಡ್ತೀರಿ ಅಂತಾದ್ರೆ ನಾವು ಮುಂದಿನ ದಿನಗಳಲ್ಲಿ ಇದೇ ಶಬ್ದಗಳನ್ನ ಬಳಸಿದ್ರೆ ನಮಗೆ ಗೌರವ ಬರಲ್ಲ, ಅದು ಬೇರೆ ವಿಷಯ.
ಇಲ್ಲ, ಎಲ್ಲವಲ್ಲ ಕರ್ತವ್ಯ. ಓಕೆ
ಆದ್ರೆ ನೀವು ಅವಾಗ ಏನ್ ಮಾಡ್ತೀರಿ ಅನ್ನೋದು ಒಂದು. ಎರಡನೇದು, ಪ್ರೊವೊಕೇಟ್ ಆದಾಗ ಏನೇನು ಮಾತಾಡ್ತೀರಿ ಅಂತಂದ್ರೆ ನಾವು ಏನೇನೋ ಮಾಡ್ಬೇಕಾಗಿತ್ತು ನಿಮ್ ಬಗ್ಗೆ. ಈಗ ಹಂಗ ಅದಲ್ಲ, ನೀವು ಅವಾಗ್ಲೇ ಅದನ್ನ ನಿಲ್ಸಿ ಮಾತಾಡಿ ಬಿಡ್ಬೇಕಾಗಿತ್ತು. ಅವ್ರ ಹಂಗ್ ಪ್ರೊವೊಕೇಟ್ ಮಾಡ್ಲಿಕ್ಕೆ ನಿಮ್ಮ ಮೌನವೂ ಸಮ್ಮತಿ ಇದೆ ಅಂತ ಇದೇ ಪ್ರಾಬ್ಲಮ್ ಆಗಿರೋದು. ನೀವು ಸರಿ ಸರಿ ಸದನ ನಡೆಸಿದ್ರೆ ಅವ್ರು ಈ ಪ್ರಾಬ್ಲಮ್ ಮಾಡ್ತಿರ್ಲಿಲ್ಲ.
ಓಕೆ
ಅದಕ್ಕೆ ದಯಮಾಡಿ ಅದು ಏನ್ ತೆಗ್ದಿದೆ ಒಂದ ಕ್ಷಮೆ ಕೇಳಿ ಅವರು. ನೀವು ಆ ಸದನದ ಕಡತದಿಂದ ಎಲ್ಲದನ್ನು ತೆಗ್ಸಿ ಮತ್ತು ಎರಡನೇದು ಎಲ್ಲದನ್ನು ಕೂಡ ಕ್ಷಮೆ ಕೇಳಬೇಕು.
ಆಯ್ತು, ಅವ್ರು ಮಾತಾಡಿದ್ರೆ ನೀವು ನೀವು ಯಾಕೆ ರಿಯಾಕ್ಟ್ ಮಾಡ್ತೀರಿ?
ಸುಮ್ಮನೆ ನೀವು ಎಲ್ಲದನ್ನು ಅವ್ರು ಮಾತಾಡಿದ್ರೆ ಎಲ್ಲದನ್ನು
ಅಧ್ಯಕ್ಷರೇ, ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು ನೀವು.
ಆಯ್ತು,
ಒಪ್ಕೊಳ್ಳಿ ಅಂತಂದ್ರೆ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ನೀವು ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು ಅಧ್ಯಕ್ಷರೇ.
ಅಶೋಕ್ ಅವರೇ, ಪ್ರತಿಪಕ್ಷ
ಛೇಡಿಸ್ತವ್ರು ಯಾರು?
ಅವ್ರ ಕ್ಷಮೆ ಕೇಳ್ಬೇಕಿಲ್ಲ ಅಂದ್ರೆ
ನಾಯಕ ಅಶೋಕ್
ಅವ್ರಿಗೆ ಅವಕಾಶ ಕೊಟ್ಟಾಗ ಅವ್ರನ್ನ ಛೇಡಿಸ್ತವ್ರು ಯಾರು?
ನೀವು ಸಸ್ಪೆಂಡ್ ಮಾಡ್ಬೇಕು. ಏನ್ ನಾಯಿಗಳು ಅಂತ ಮಾತಾಡೋದಕ್ಕೆ ಏನ್ ಅಧ್ಯಕ್ಷರೇ, ಏನ್ ರೈಟ್ಸ್ ಇದೆ ಅಧ್ಯಕ್ಷರೇ ಅವ್ರಿಗೆ?
ಇವ್ರು ಇಚ್ಛೆ ಬಂದಂಗೆ ಇವ್ರು ಮಾತಾಡ್ತಾ ಇದ್ರೆ, ಒಬ್ಬ ಶಾಸಕನ ಹಕ್ಕನ್ನ ಚ್ಯುತಿ ಮಾಡ್ತಾ ಇದ್ರೆ
ಒಬ್ಬ ಎಂ ಎಲ್ ಎ ಆಗಿ ಜವಾಬ್ದಾರಿ
ಮತ್ತೆ
ಆ ಶಾಸಕ ಮೌನವಾಗಿರ್ಬೇಕಾ?
ಇರುವಂತ ಮನುಷ್ಯ ಆಗಿ ಹೆಂಗ್ ಮಾತಾಡ್ತಾನೆ ಅಧ್ಯಕ್ಷರೇ?
ಅಧ್ಯಕ್ಷೆ
ಇವ್ರಿಷ್ಟು ಜನ ಪ್ರತಿಭಾನ್ವಿತ
ಅಧ್ಯಕ್ಷೆ
ನಾವು ಏನ್ ಬೇಕಾ ಮಾತಾಡ್ಬೋದಲ್ವಾ ಅವ್ರಿಗೆ?
ಶಾಸಕರಾಗಿದ್ಕೊಂಡು ಗೌರವದಿಂದ ಇವರು ವರ್ತಿಸ್ಬೇಕಾಗಿತ್ತು.
ಈ ಗೌರವ ಇದೆಯಾ ಈ ಸದನಕ್ಕೆ?
ಅಗೌರವದಿಂದ ವರ್ತಿಸೋದು ಮೊದಲೇ ನೀವು ತಪ್ಪು.
ಗೌರವ ಇದ್ರೆ ಅವ್ರ ಕೈಲಿ ಕ್ಷಮೆ ಕೇಳಿಸಿ
ಅವರು ಆಮೇಲೆ ಪ್ರಚೋದನೆಗೊಳಗಾಗಿದ್ದಾರೆ.
ಸರ್ ಒಂದ್ ನಿಮಿಷ,
ಗೌರವ ತರ ವ್ಯಕ್ತಿ ನಾವು
ಅವ್ರನ್ನ ಪ್ರಚೋದನೆಗೊಳಪಡಿಸೋದೇ.
ಅಧ್ಯಕ್ಷ.
ವರ್ತಿಸಿದ್ರೆ ಗೌರವ ಬರ್ತದೆ.
ನೀವು ಎತ್ತರ ಸ್ಥಾನದಲ್ಲಿ ಕೂತಿದ್ದೀರಾ, ಇಂಥವ್ರಿಗೆಲ್ಲ ನೀವು ದಯವಿಟ್ಟು ಇಂಥವ್ರಿಗೆ ಈ ರೀತಿ ಮಾತಾಡೋದಕ್ಕೆ ಅವಕಾಶ ಕೊಡಬಾರ್ದು ಅಧ್ಯಕ್ಷರೇ.
ಇಲ್ಲ ಯಾರು ಹಂಗ್ ಮಾತಾಡ್ಬಾರ್ದು ಅಂತ. ಮಾನ್ಯ ಮಾನ್ಯ ಅಧ್ಯಕ್ಷರೇ, ಇಲ್ಲ ಒಂದ್ ನಿಮಿಷ ಸತೀಶಣ್ಣ, ಸರಿ ಒಂದ್ ನಿಮಿಷ ಸರ್.
ಇದು ಇದು ಸರಿಯಲ್ಲ ಅಧ್ಯಕ್ಷರೇ. ಇದು ಎಲ್ಲರನ್ನು ಅಂದ್ರೆ ಸರ್ ಇಲ್ಲಿ
ಆಯ್ತು ಸತೀಶ್, ಹೇಳಿದ್ದೀರಿ
ಈಗ
ಇನ್ನೂರ ಇಪ್ಪತ್ನಾಲ್ಕು ಜನ ಇದೀವಿ
ತಾವು.
ಶಿವಲಿಂಗೇಗೌಡ್ರೆ ಹೇಳಿದ್ದನ್ನ ಸಮರ್ಥನೆ ಮಾಡ್ಕೊಳಕ್ ಆಗೋದಿಲ್ಲ.
ಸತೀಶ್
ಅದೇನಾದ್ರೂ ಆಗಿದ್ರೆ ಹಂಗೇನಾದ್ರು ನಾನು ಕೇಳಿಲ್ಲ, ಆದ್ರೆ ಅದ್ ಇದ್ರೆ it is ನಾನು sir
ಅಲ್ಲ ನಿಮ್ಗೆ ಅಲ್ಲ ವಿಡಿಯೋ ಕೇಳಿಸ್ತೀವಿ ಬೇಕಾದ್ರೆ
ಆಯ್ತು.
I am telling. ಈಗ ಏನಾಗಿದ್ದು ಸರ್, ಯಾರು ಎದ್ದಿಂತಾಗೂ ಸಹಜವಾಗಿ ವಿರೋಧ ಪಕ್ಷದವರು ಅವ್ರ ಹೆಸರು ಕೂಗ್ಕೊಂಡು ಸ್ವಲ್ಪ ಡಿಸ್ಟರ್ಬ್ ಮಾಡೋದಂತೂ ಇತ್ತು. ಎಲ್ಲರೂ ಕೂತಿದ್ದಾರೆ ಅಲ್ಲಿ ವಿರೋಧ ಪಕ್ಷ ನಾವು ಕೇ ಇಲ್ಲ ಇಲ್ಲ ಮಾಡಿ, ಅದು ನಿಮ್ಮ ಹಕ್ಕಿದೆ. I am not debating that at all. ಈಗ ಏನ್ ಏನಾಗ್ತಾ ಇದೆ, ವೈಯಕ್ತಿಕವಾಗಿ ಹೋಗಕ್ ಸ್ಟಾರ್ಟ್ ಮಾಡಿದ್ರಿ, ಅದು ನಿಮ್ ಕಡೆಯಿಂದ ಪ್ರಚೋದನೆ, ನಿಮ್ಗೆ ಗೊತ್ತಿದೆ.
ಸರ್.
ಒಂದ್ ನಿಮಿಷ, ಇಲ್ಲ ಅಣ್ಣ ಒಂದ್ ನಿಮಿಷ ಒಂದ್ ನಿಮಿಷ.
ವೈಯಕ್ತಿಕವಾಗೇ ಮಾತಾಡ್ಲಿ ಸರ್, ಆ ರೀತಿ ಮಾತಾಡಂಗಿಲ್ಲ.
ಈಗ ನಿಮ್ಗೂ ಗೊತ್ತಿದೆ ಎಲ್ಲಿ ಎಲ್ಲಿ ಶಿವಲಿಂಗೇಗೌಡರು ಬಟನ್ ಒತ್ಬೇಕಂತ ನಿಮ್ಗೆ ಗೊತ್ತಿದೆ.
ವೈಯಕ್ತಿಕ ಮಾತಾಡಿದ್ರು ಹಂಗ್ ಮಾತಾಡಂಗಿಲ್ಲ, ಕಾನೂನು ರೀತಿ ಮಾತಾಡುವಾಗ.
ನೀವು ಅದಕ್ಕೆ ಪ್ರಯತ್ನ ಮಾಡಿ ಅವ್ರು ಆಗಿದ್ದಾರೆ, ಅದು ತಪ್ಪು. ಯಾರಿಗೂ ಯಾರಿಗೂ ನಿಂದನೆ ಮಾಡೋ, ವೈಯಕ್ತಿಕವಾಗಿ ನಿಂದನೆ ಮಾಡೋ ಹಕ್ಕು ಈ ಸದನನೂ ಕೊಟ್ಟಿಲ್ಲ, ಸಂವಿಧಾನನೂ ಕೊಟ್ಟಿಲ್ಲ. ನಂದು ಒಂದೇ ಒಂದೇನಂದ್ರೆ, ಅವ್ರಂತದ್ ಏನಾದ್ರೂ ಮಾಡಿದ್ರೆ ನೀವು ಅದಕ್ಕೆ ಅದ್ರ ಬಗ್ಗೆ ಸೂಕ್ತವಾದಂತ ನಿರ್ಧಾರ ತಗೊಳ್ಳಿ.
ಅಲ್ಲ, ಅವ್ರ ಕೈಲಿ ಕ್ಷಮೆ ಕೇಳಿಸ್ಬೇಕು ಅಧ್ಯಕ್ಷರೇ.
ಆದ್ರೆ ಸುನಿಲ್ ಅವರೇ, ನಾನು ಹೇಳ್ತಾ ಇರೋದು, ಇದು ಪ್ರಚೋದನೆ ಕೊಟ್ಟಾಗ ಹಿಂಗಾಯ್ತು, ಇಷ್ಟೆಲ್ಲ ನಿಮ್ಗೆ ನೋವಾಗ್ತಾ ಇದೆ. ಪ್ರಚೋದನೆ ಇರ್ಲಾರ್ದೆ ಕೌನ್ಸಿಲ್ನ ವಿರೋಧ ಪಕ್ಷದ ನಾಯಕರು ನಾರಾಯಣ ಸ್ವಾಮಿ ಅವರು ಕಲಬುರಗಿನಲ್ಲಿ ನನಗ್ ಬಂದು ನಾಯಿ ಅಂತ ಹೇಳಿದ್ದಾರೆ.
ಸರ್ ಇಲ್ಲಿಂದ ಮಾತಾಡಿ ಸರ್ ಫಸ್ಟ್, ಇಲ್ಲಿಂದ್ರ ಬಗ್ಗೆ ಮಾತಾಡಿ,
ಅಧ್ಯಕ್ಷೆ
ಅದಾದ್ಮೇಲೆ ಇಲ್ಲಿ ಕೇಳಿ,
ನೀವು ಡೈವರ್ಟ್
ಅಧ್ಯಕ್ಷೆ
ಅದ್ರ ಬಗ್ಗೆ ಅಲ್ಲ, ನನಗ್ ಬಂದು ನಾಯಿ ಅಂತ
ಮಾಡಬೇಡಿ.
ವೈಯಕ್ತಿಕವಾಗಿ
ಪ್ರತಿ ಸಾರಿ ಡೈವರ್ಟ್.
ಹೇಳ್ಬಿಟ್ಟು ಸುನಿಲ್ ಅವರೇ, ಅವ್ರು ಕೇಳಿ ಒಂದ್ ನಿಮಿಷ,
ಮಾಡ್ತೀರಾ ನೀವು? ಅಲ್ಲ, ಅವ್ರು ಮಾತಾಡಿದ್
ಅಲ್ಲ, ಒಂದ್ ನಿಮಿಷ,
ನಾನು ಅದ್ರ ಬಗ್ಗೆ ಪ್ರಸ್ತಾಪ ಇಲ್ಲ.
ನೀವು ಒಪ್ಕೋತೀರಾ
ವೈಯಕ್ತಿಕವಾಗಿ ಮಾತಾಡಿದ್ರೆ
ಅವ್ರು
ಖರ್ಗೆ ಅವ್ರೆ?
ನಮ್ಮೂರಿನ ನಾಯಿಗಳು
ಏನ್ ಹೇಳ್ತಾ ಇದಾರೆ ಅಂದ್ರೆ
ಅವ್ರು ಮಾತಾಡಿದ್ ನೀವು ಒಪ್ಕೋತೀರಾ?
ಶಿವಲಿಂಗೇಗೌಡರ ತರ ಮಾತಾಡಲ್ಲ, ನಮ್ಮೂರಿನ ನಾಯಿಗಳು ಶಿವಲಿಂಗೇಗೌಡರ ತರ ಬೊಗಳಲ್ಲ ಅಂತ.
ಕೇಳಿ ಸರ್, ಅದಾದ್ಮೇಲೆ ಏನ್ ಹೇಳಿದ್ರು ಗೊತ್ತಾ? ನಾಯಿ ಅಂದ್ರೆ ನಾಯಿ ಅಂದ್ರೆ ಅದೇನು ಅನ್ಯತಾ ಅಲ್ಲ, ನಾಯಿಯೇ ನಾರಾಯಣ, ನನ್ನ ಹೆಸರು ನಾರಾಯಣ ಸ್ವಾಮಿ ಅಂದ್ರು.
ಅದೆಲ್ಲ ಗೊತ್ತಿದೆ, ಅದೆಲ್ಲ
ಅದನ್ನ ಆಮೇಲೆ ಹೇಳಿ,
ಅವ್ರು
ಗೊತ್ತಿದೆ.
ಆಮೇಲೆ ಹೇಳಿ.
ಹೇಳಿದ್ದು
ಪ್ರಿಯಾಂಕ ಖರ್ಗೆ ಅವರೇ,
ಅದನ್ನೆಲ್ಲ ನೀತಿ ಪಾಠ ಎಲ್ಲ ಬೇರೆಯವ್ರಿಗೆ ಹೇಳಿ.
ಇಲ್ಲ, ಸ್ಪೀಕರ್ ಹತ್ರ ಬಂದು ಕಂಪ್ಲೇಂಟ್ ಕೊಟ್ಟು ನಾಯಿ ಪದ ಕೆಟ್ಟ ಪದ ಅಲ್ಲ, ನಾಯಿ ಅಂದ್ರೆ ನಾರಾಯಣ, ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ ಅವರೇ ಹೇಳಿದ್ದು.
ಪ್ರಿಯಾಂಕ ಖರ್ಗೆ ಅವರೇ,
ಅವಾಗ ವಿತೌಟ್ ಪ್ರೊವೊಕೇಶನ್ ನನಗೆ ನಾಯಿ ಅಂದ್ಬಿಟ್ರು, ನಾವು ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ವು ಅಂತ ಎಲ್ಲ ಸುಳ್ಳು ಹೇಳ್ಕೊಂಡು ಓಡಾಡಿದವರು ಇವತ್ತು ಅದೇ ನಾಯಿ ಪದವನ್ನ ಹೆಂಗ್ ಹೇಳ್ತಾ ಇದಾರೆ ನೋಡಿ.
ಅಂದ್ರೆ ಇದು ಅಧಿಕೃತ ಅಧ್ಯಕ್ಷರೇ, ಅಂದ್ರೆ ಇದನ್ನ ಮಾನ್ಯತೆ ಮಾಡ್ತೀರಾ ನೀವು? ಇದನ್ನ
ಅಲ್ಲ
ಇಲ್ಲ, ಅದು ಸಮರ್ಥನೆ ಮಾಡ್ಕೋತ ಅವ್ರು
ಮಾನ್ಯ ಮಾಡ್ತೀರಾ ನೀವು?
ಅಲ್ಲ,
ಹೇಳಿದ್ ತಪ್ಪು, ನಾರಾಯಣ ಸ್ವಾಮಿ ಅವ್ರು ಹೇಳಿದ್ದು ತಪ್ಪು, ಇವ್ರು ಹೇಳಿದ್ದು ತಪ್ಪು.
ಅಲ್ಲ, ನಾಯಿ ಅಂತ ಅಂದ್ರೆ ಅದನ್ನ ಮಾನ್ಯ ಮಾಡ್ಬೋದಾ? ಇದು ಪ್ರಿಯಾಂಕಾ ಖರ್ಗೆ ಅವ್ರ ವಾದ ಅದು.
ಆದ್ರೆ ಈ ನೈತಿಕತೆ ನನ್ ಮೇಲೆ ಅವ್ರ ನಾಯಿ ಅಂದಾಗ
ನಾಯಿ ಅಂತ ಯಾರು ಬೇಕಾದ್ರೂ ಅನ್ಬೋದು ಇಲ್ಲಿ.
ಆಯ್ತು, ಎಷ್ಟು
ಯಾಕೆ ಬಂದಿಲ್ಲ ಅಂತ
ಅಲ್ಲ, ಮತ್ತೆ ಅವ್ರು
ಮಾತಾಡ್ತೀರಿ
ಏ
ಕೇಳ್ತಾ ಇರೋದು.
ಮಾತಾಡ್ತಾ ಇರೋದೇನು ಅಧ್ಯಕ್ಷರೇ?
ನೀವು?
ನಮಗೇನ್ ಸಂಬಂಧ ಆ ಹೌಸಲ್ ಆಗಿರೋದು?
ನೀವು ಎಷ್ಟು ಮಾತಾಡ್ತೀರಿ?
ಅಲ್ಲ ಅಲ್ಲ ಅಧ್ಯಕ್ಷ, ನಾವು ಪ್ರತಿಭಟನೆ ಮಾಡ್ತಾ ಇದೀವಿ ನಮ್ಮ ಹಕ್ಕು.
ಈಗ ಅವ್ರ ಪ್ರಕಾರನೇ, ನಿಮ್ಮ ವಿರೋಧ ಪಕ್ಷದ ನಾಯಕ ಪ್ರಕಾರನೇ ನಾಯಿ ಅಂದ್ರೆ ಕೆಟ್ಟ ಪದ ಅಲ್ಲ, ನಾಯಿ
ಅದನ್ನ ಅವ್ರ ರೀತಿ ಆ ರೀತಿ ಮಾತಾಡೋದು ಹೇಗೆ
ಅಧ್ಯಕ್ಷರೇ,
ಅಂದ್ರೆ ನಾರಾಯಣ ಸ್ವಾ ನಾರಾಯಣ,
ಅಧ್ಯಕ್ಷರೇ?
ಅಧ್ಯಕ್ಷರೇ,
ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ ಹೇಳಿದ್ದಾರೆ.
ಅದು ಹೌಸ್ ಹೊರಗಡೆ ಆಗಿರೋ ಜಗಳನ ಇಲ್ಲಿ ಮಾತಾಡಬೇಡಿ, ಹೌಸ್ ಒಳಗಡೆ ಮಾತಾಡಿರುವಂತದ್ದು.
ವಾಯ್ ಅವ್ರು ಹೇಳಿರೋದನ್ನ ನಾನು ಸಮರ್ಥನೆ ಮಾಡ್ಕೋತಾ ಇಲ್ಲ. ನಿಮ್ಮ ನಿಮ್ ಲೀಡರ್ ಹೇಳಿದ್ದನ್ನ ನೀವ್ ಹೇಗೆ ಸಮರ್ಥನೆ ಮಾಡ್ಕೋತಾ ಇದ್ರೆ ಅದ್
ಸ್ವಲ್ಪ ಸ್ವಲ್ಪ
ಆ ಶಬ್ದ ಪ್ರಯೋಗ
ಹೇಳ್ಬಿಡಿ ಅಷ್ಟೇ.
ಅಲ್ಲ
ಮಾಡ್ಬೋದಾ?
ರೇ, ಅಲ್ಲ ರೇ,
ಅಧ್ಯಕ್ಷ ಮಾಡ್ಬೋದು ಅಂದ್ರೆ ನೀವ್ ಹೇಳಿ
ಮಾನ್ಯ
ಸ್ವಲ್ಪ ಅಧ್ಯಕ್ಷರೇ, ಸ್ವಲ್ಪ
ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಅಲ್ಲ, ವೈಯಕ್ತಿಕವಾಗಿ ಪ್ರೊವೋಕೇಟ್ ಮಾಡಿದ್ರೆ ಹಿಂಗೆಲ್ಲ ಮಾತಾಡಬಹುದು ಅಂತ ನೀವು ಹೇಳ್ತಾರೆ, ಒಬ್ರು ಸಚಿವರು ಒಪ್ಕೊಳ್ತಾರೆ ಅಂದ್ರೆ ವೈಯಕ್ತಿಕವಾಗಿ ಮಾತಾಡಿದಾಗ
ಅಲ್ಲ ನೋಡಿ ಕಾಮತ್ ಅವರು ರೇ, ಅಲ್ಲ ಎಷ್ಟು ಅಸಹ್ಯವಾಗಿ ನೋಡ್ಕೊಂಡ್ರಿ ನೀವು ಅಂದ್ರೆ ಯಾರ ಆಚೆ ನೋಡಿದಾಗ ಎಲ್ಲ ಏನಂತಾರೆ ಜನ?
ಇಲ್ಲ ಇಲ್ಲ, ನಾನು ಒಪ್ಕೊಂತ ಇಲ್ಲ ಸರ್.
ನಮ್ಮೂರಿನ ನಾಯಿಗಳು ಕೂಡ ಹಿಂಗ್ ಶಿವಲಿಂಗೇಗೌಡ ತರ
ನೀವು
ಸುನಿಲ್
ಮಾತಾಡಲ್ಲ ಅಂತ
ನೀವು ಸಣ್ಣದಾಗಿ
ಅಣ್ಣ, ದಯವಿಟ್ಟು ಕ್ಷಮಿಸಿ,
ಹಿಂಗೆಲ್ಲ ನೀವು ಮಾತಾಡಬಾರ್ದು.
ಮಾಡ್ತಿದ್ರಿ, ಅವರು ಮಾಡಿದ್ರು.
ನಾನ್ ಯಾರಿಗೂ ಸಮರ್ಥನೆ ಮಾಡ್ತಾ ಇಲ್ಲ.
ಮತ್ತಿನ್ನೇನು
ನಾನು ಅವ್ರು ಹೇಳಿದ ತಪ್ಪು ಅಂತ
ಅಲ್ಲ,
ವೈಯಕ್ತಿಕವಾಗಿ ಮಾತಾಡಿಕ್ಕೆ
ಹೇಳಿ, ನೀವು
ಮತ್ತೆ ಅವ್ರ
ಪ್ರೊವೋಕೇಟ್ ಮಾಡಿದ್ರೆ ಅಂತ ಅರ್ಥ ಇದೆಯಾ
ಪ್ರಚೋದನೆ ಮಾಡಿರೋದು
ಕ್ಷಮೆ ಕೇಳಿ ಸರ್.
ಮಾತಾಡೋದಕ್ಕೆ?
ತಪ್ಪು, ಅವ್ರು ಹೇಳಿರೋದು ತಪ್ಪು. ಆದ್ರೆ ಈ ಅನುಕಂಪ ನಿಮ್ಮ ಮೇಲೆ ಬಂದಾಗ, ನಿಮ್ಮ
ನಾನು ಹೇಳೋದು, ಈ
ನಮ್ಗೇನ್ ಅನುಕಂಪ
ಮೇಲೆ ಯಾರನ್ನ ಬೈದಾಗ
ಶಬ್ದಗಳನ್ನ ನೀವು
ಇಲ್ಲ,
ಬಂತು,
ಮಾನ್ಯ ಮಾಡಿದ್ರೆ
ನಮ್ಗೇನ್
ನನಗೆ ನಿಮ್ಮ ನಾಯಕರು ಬೈದಾಗ
ಅದನ್ನ
ಅನುಕಂಪ ಇಲ್ಲ.
ಯಾಕೆ ಬಂದಿಲ್ಲ ಅಷ್ಟೇ
ಸ್ಪೀಕರ್ ಒಪ್ಕೊಂಡ್ರೆ
ಈ
ಕೇಳ್ತಾ ಇರೋದು.
ಬಜೆಟ್ ಸೆಷನ್ ಹೆಂಗ್ ನಡೆಯುತ್ತೆ ನೋಡೋಣ,
ಮನೆಯಲ್ಲಿ ರೀತಿ ನೀತಿ ಇದೆ
ನಿಮ್ಮ
ಬಜೆಟ್
ಮಾತಾಡೋದಕ್ಕೆ, ತಮಗೂ
ಲೀಡರು ನನಗೆ
ಸೆಷನ್ ಹೆಂಗ್ ನಡೆಯುತ್ತೆ ನೋಡೋಣ
ಗೊತ್ತಿದೆ ಅದು.
ನಾಯಿ ಅಂದಾಗ ಯಾಕೆ ನಿಮ್ಗೆ ಇಷ್ಟು ಕರುಣೆ ಬಂದಿಲ್ಲ
ಅಧ್ಯಕ್ಷರೇ.
ಎಂತಕ್ಕೆ
ಅಷ್ಟೇ ಕೇಳ್ತಾ ಇರೋದು.
ಹೌದ್ರಿ, ನೀವು ಏನೇ ಖುಷಿ ಬತ್ಲಾಗ ಒಂದು ನಿತ್ಯ ಒಂದು
ಅವ್ರು ಮಾಡಿರೋದು ತಪ್ಪು, ಅವ್ರು
ಅಂತಪ್ಪ ನಿಗು ಮುಖ್ಯಮಂತ್ರಿ ಸುನಿಂದ
ಅಧ್ಯಕ್ಷರೇ,
ಹೇಳ್ಬಾರ್ದಾಗಿತ್ತು.
ನಿಗುಬ್ರ
ಅಧ್ಯಕ್ಷರೇ,
ನೀವು ಕೂಡ ಅವಾಗ ಹೇಳ್ಬೇಕಾಗಿತ್ತು ನಿಮ್ ಲೀಡರಿಗೆ, ಹೆಂಗ್ ಹೇಳ್ಬಾರ್ದಾಗಿತ್ತಪ್ಪ ಅಂತ.
ಓಡನಿಕ್ಕಿ ಆಯ್ತು ಈಗ
ಅದು ಇದು ಸರಿಯಲ್ಲ ಅಧ್ಯಕ್ಷರೇ.
ನೀವ್ ಹಿಂಗೆ ನಡೆಸಿ ಬಜೆಟ್ ಸೆಷನ್ ಹೆಂಗ್ ಮಾಡ್ತೀರಿ ನೋಡೋಣ.
ದಯವಿಟ್ಟು ಅವ್ರು ಆ ರೀತಿ
ನಾವು ನಾವು
ಒಂದ್ ಸೆಕೆಂಡ್.
ಮಾತಾಡ್ಲಿ. Is a senior member, how can you speak
ವಿರೋಧ ಪಕ್ಷದ ಸಹಕಾರ
ಆಯ್ತಪ್ಪ,
like that?
ಇಲ್ಲದೆ ಬಜೆಟ್ Session ಹೆಂಗ್ ನಡೆಯುತ್ತೆ ನೋಡೋಣ ಅಧ್ಯಕ್ಷರೇ.
ನೀವು ಯಾವ್ದ ಪ್ರತಿಭಟನೆ ಮಾಡ್ತೀರಿ ಈಗ?
ಇಲ್ಲ ಅಧ್ಯಕ್ಷರೇ, ಇದಕ್ಕೆ ಸಮರ್ಥನೆ ಮಾಡಬೇಡಿ.
ಮಾಡಿ, ಏನಿದೆ ಇದು ಕೊನೆ ಅಧಿವೇಶನ ಅಲ್ಲಲ್ಲ,
ಆಯ್ತು, ಹೇಳಿದಿರಲ್ಲ, ತಾವೇ
ನಿಮ್ ಬಗ್ಗೆ ಗೌರವ ಇದೆ ನಮ್ಗೆ.
ಇದೇನ್ ಕೊನೆ ಕೊನೆ ಅಧಿವೇಶನ ಅಲ್ಲ ಅಲ್ವಾ?
ಹೇಳಿದಿರಿ, ತಾವು ಹೇಳಿದಿರಲ್ಲ ಈಗ.
ಗೊತ್ತಾಗುತ್ತೆ ನಿಮಗೆ ಬಹಳ ಇವತ್ತು ಖುಷಿ ಕೊಟ್ಟಿದೆ.
ಆಯ್ತು
ಬಜೆಟ್ ಸೆಷನ್ ಅನ್ನ ಹೆಂಗ ಪೀಠದಲ್ಲಿ ಕೂತ್ಕೊಂಡು ನಡೆಸ್ತೀರಿ ನೋಡೋಣ, ನೋಡೇ ಬಿಡೋಣ, ನೋಡೇ ಬಿಡ್ತೀವಿ ನಾವು.
ಆಯ್ತು, ಇದನ್ನೆಲ್ಲ ನೋಡಿ ಇಲ್ಲಿ ಬಂದದಲ್ಲ. ಆಯ್ತು, ನಾ ಹೇಳಿದ ಕೇಳಿ ಈಗ. ನೀವೆಲ್ಲ ಸತೀಶ್ ಅವರು ಹೇಳಿದ್ದೀರಿ, ಸುನೀಲ್ ಅವರು, ಅಶೋಕ್ ಅವರು ಮಾತಾಡ್ಲಿಕ್ಕಿದೆ.